Hi friends, welcome to my channel. Friends, ಇವತ್ತು ಅಮ್ಮನ ಮನೆಗೆ ಬಂದಿದ್ದೀನಿ. ಭಾನುವಾರ ಬೆಳಗ್ಗೆಯಿಂದನೇ ವ್ಲಾಗ್ ಮಾಡ್ತಾಯಿದ್ದೀನಿ. ನೋಡಿ, ಸೌಂಡ್ ಎಷ್ಟು ಚೆನ್ನಾಗಿ ಕೇಳಿಸ್ತಾ ಇದೆ. ಎದ್ದಿದ್ದೊಳೆ ಬಂದ್ಬಿಟ್ಟಿದ್ದೀನಿ. ಏನಂತಂದರೆ ಹೇಳ್ದೆ ಅಲ್ಲ, ಕ್ಯಾಟ್ರಿಂಗ್ ಆರ್ಡ್ರ್ ಇದೆ ಅಮ್ಮಂಗೆ ಅಂದ್ಬಿಟ್ಟು. ಇವತ್ತೊಂದು ನೂರು ಜನಕ್ಕೆ ಅಡುಗೆ ಮಾಡ್ತಿದ್ದಾರೆ ಅಮ್ಮ. ಹಾಗಾಗಿ ಒಬ್ಬಟ್ಟು ನೂರೈವತ್ತು ಒಬ್ಬಟ್ಟು ತಟ್ಟಬೇಕು. ಹಾಗೆ ಸ್ವಲ್ಪ ಅಡುಗೆ ಕೆಲಸ ಎಲ್ಲ ಇದೆ. ನಾವು ನಮ್ಮ ದೊಡ್ಡಮ್ಮ ಎಲ್ಲ ಬರ್ತಾರೆ, ನಮ್ಮ ದೊಡ್ಡಮ್ಮ ನಮ್ಮ ಅತ್ತಿಗೆ ಎಲ್ಲರಿಗೂ ಹೇಳ್ಕೊಂಡಿದ್ದಾರೆ ಅಮ್ಮ. ಈ ಥರ ಸೇರಿಸ್ಕೊಂಡೇ ಮಾಡೋದು, ಇನ್ನೇನು ಒಬ್ರ ಕೈಲಿ ಮಾಡೋಕ್ಕಾಗಲ್ಲ ಅಲ್ವಾ? ಹೆಣ್ಮಕ್ಳು ಸೇರಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋ ಉದ್ದೇಶ. ಏಕೆಂದರೆ ತುಂಬಾ ಕೈ ಹಿಡಿಯುತ್ತೆ ಫುಡ್ ಬಿಸ್ನೆಸ್ ಇದೆಯಲ್ಲ, ತುಂಬಾ ಚೆನ್ನಾಗಿ ಕೈ ಹಿಡಿಯುತ್ತೆ. ಅದಕ್ಕೆ ಎದ್ದಿದ್ರಲ್ಲಿ ಎದ್ದೇ ಬಂದಿದ್ದೀನಿ. ಹಾಗೆ ಅಮ್ಮನ ಮನೆಗೆ ಅವರು ತಿಂಡಿಗೆ ಬರ್ತಾರೆ ಡೈಲಿ, ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಮೂರು ಟೈಮು. ಮ್ಯಾಮ್ ಕೂಡ ಇವತ್ತು ಸಂಡೇ ಆಗಿರೋದ್ರಿಂದ ಮ್ಯಾಮ್ ಕೂಡ ಬಂದಿದ್ದಾರೆ ಎಲ್ಪಿಗೆ. Thank you ma'am. ಹಾಗೆ ನಮ್ಮ ಅತ್ತಿಗೆ ಅವರು ಬಂದರು ನೋಡಿ, ಅವರು ಜಾಯ್ನ್ ಆಗ್ತಾ ಇದ್ದಾರೆ. ಸೊ ಅವರು ಅದು ಗುರ್ತು ಏನು ಅಂದರೆ ನೀರು ಹಿಡಿದು ಬಂದಿದ್ದಾರೆ ಅಂತ ಗುರ್ತು. ಎಲ್ಲ ಸೇರ್ಕೊಂಡು ಮಾಡ್ತಾ ಇದ್ದೀವಿ. ಇವತ್ತು ಕೇಟ್ರಿಂಗ್ ಅಡುಗೆನ ಅಮ್ಮ ಯಾವ ಥರ ಮಾಡಿ ನೂರು ಜನಕ್ಕೆ ಕೊಡ್ತಾರೆ, ಮತ್ತು ಹೇಗೆ ನಾವೆಲ್ಲ ಕೆಲಸ ಮಾಡ್ತೀವಿ ಎಲ್ಲ ಸೇರಿಕೊಂಡು ಅದನ್ನ ನೋಡ್ಬೋದು. ಇನ್ಸ್ಪೈರ್ ಆಗುತ್ತೆ ಬೇರೆಯವ್ರಿಗೂ, ಈ ಥರ ಬಿಸ್ನೆಸ್ ಮಾಡ್ಬೋದು. ಒಂದು ಸ್ವಲ್ಪ ದೊಡ್ಡ ಜಾಗ ಎಲ್ಲ ಇದೆ ಅಂದಾಗ ಅಡುಗೆ ಎಲ್ಲ ದೊಡ್ಡ ದೊಡ್ಡ ಅಡುಗೆ ಬರುತ್ತೆ ಅಂದಾಗ ಸಿಂಪಲಾಗಿ ಈ ಥರ ಪ್ರಚಾರ ಮಾಡಿಕೊಂಡು ಅಡುಗೆ ಕೆಲಸಗಳನ್ನ ಮಾಡ್ಕೋಬೋದು. ತುಂಬ ಬೆನಿಫಿಟ್ ಇದೆ. ಚೆನ್ನಾಗಿ ರುಚಿ ರುಚಿಯಾಗಿ ಆರೋಗ್ಯಕರವಾಗಿ ಮಾಡಿಕೊಟ್ರೆ ತುಂಬ ಜನ ಹುಡ್ಕೊಂಡು ಬರ್ತಾರೆ. ಅದಕ್ಕೆ ಕೆಲಸ ಮಾಡೋ vlog. ಸರಿ ಫ್ರೆಂಡ್ಸ್, ಫಸ್ಟ್ ಟೈಮ್ ಯಾರಾದರೂ ವೀಡಿಯೋಸ್ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ ನನ್ನ ಇನ್ಸ್ಟಾಗ್ರಾಮ್ದು, ಅಲ್ಲೂ ಸಹ ಫಾಲೋ ಮಾಡ್ಬೋದು. ಈ ಒಂದು ಕೇಟ್ರಿಂಗ್ ಅಡುಗೆನ ಫುಲ್ ಹೆಣ್ಮಕ್ಳುಗಳೇ, ಒಬ್ಬರು ಜೆಂಟ್ಸ್ ಇಲ್ದಾನೆ ಬರೀ ಹೆಣ್ಮಕ್ಳುಗಳೇ ಸೇರ್ಕೊಂಡು ಮಾಡ್ತಾ ಇರೋದ್ರಿಂದ ಇದು ಎಲ್ಲ ಹೆಣ್ಮಕ್ಳು Women power ಆಯಿತಾ, ಸ್ತ್ರೀ ಶಕ್ತಿ ಅಂತ ಟೈಟಲ್ ಕೊಡ್ತೀನಿ ಆಯಿತಾ. ಹೆಣ್ಮಕ್ಳು ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ಒಳ್ಳೆ ರೀತಿಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹಾಗೆ ನಿನ್ನೆ ನಾನು ಹೂರಣ ಎಲ್ಲ ರೆಡಿ ಮಾಡಿಕೊಟ್ಟು ಬಂದಿದ್ದೆ ಅಲ್ವಾ, ಅಮ್ಮ ರುಬ್ಬಿಸ್ಕೊಂಬಂದು ಇಟ್ಟಿದ್ರು. ಬೆಳಗ್ಗೆ ಏಳು ಗಂಟೆಯಿಂದನೇ ಶುರು ಮಾಡ್ತಾಯಿದ್ದೀವಿ ಒಬ್ಬಟ್ಟು ಮಾಡಲಿಕ್ಕೆ. ನೂರೈವತ್ತು ಒಬ್ಬಟ್ಟು ಹನ್ನೆರಡುವರೆಗೆಲ್ಲ ಊಟಕ್ಕೆ ಕೊಡಬೇಕಲ್ಲ, ಅಮ್ಮನೂ ಅಡುಗೆ ಮಾಡ್ತಾಯಿದ್ದಾರೆ. ಪಲಾವ್, ಅನ್ನ ಸಾರು, ಪಲ್ಯ, ಗೊಜ್ಜು, ಆಮೇಲೆ ಕೋಸಂಬರಿ, ಹಾಗೆಯೇ ಬೆಂಡೆಕಾಯಿ ಫ್ರೈ, ಅನ್ನ ಸಾರು ಈ ಥರ ಎಲ್ಲ ಮಾಡ್ತಾಯಿದ್ದಾರೆ. ಅವ್ರಿಗೂ ಅವ್ರಿಗೂ ಕೆಲಸ, ನಮಗೂ ಕೆಲಸ. ಹಾಗೆ ಇಲ್ಲಿ ನಾವು ಒಂದು ಕಡೆ ಒಬ್ಬಟ್ಟೆಲ್ಲ ತಟ್ಟಿ ತಟ್ಟಿ ಬೇಯಿಸ್ತಾ ಇದ್ದಾರೆ. ಇಲ್ಲಿ ನಮ್ಮ ಅಜ್ಜಿ ಅಮ್ಮಂಗೆ ಸಾಂಬಾರಿಗೆಲ್ಲ ನುಗ್ಗೆಕಾಯಿ ಕುತ್ಕೊಂಡು ಬಿಡಿಸ್ತಾ ಇದ್ದಾರೆ. ಅವರು ಈ ವಯಸ್ಸಲ್ಲೂ ತುಂಬ ಲವಲವಿಕೆಯಿಂದ ಇರ್ತಾರೆ. ಹಾಗೆಯೇ ಸುಮ್ಮನೆ ಕುತ್ಕೊಳ್ಳಲ್ಲ, ಏನಾದರೂ ಒಂದು ಮಾಡ್ತಾನೆ ಇರ್ತಾರೆ. ಅವರು ಆ್ಯಕ್ಟಿವ್ ಆಗಿರಲಿ ಅನ್ನೋದೇ ನಮ್ಮ ಒಂದು ಖುಷಿ. ನಾವೇನು ಬೇಡ ಅನ್ನಲ್ಲ, ಸಣ್ಣ ಪುಟ್ಟ ಓಡಾಡ್ಕೊಂಡು ಮಾಡೋದನ್ನು ಮಾಡಲಿ ಅಂತ ಹೇಳ್ತೀವಿ. ಹಾಗೆಯೇ ಸಿಂಚುಗೆ ಬೆಂಡೆಕಾಯಿ ಫ್ರೈ ಮಾಡೋದು ಅವಳಿಗೆ ವಹಿಸಿದ್ದು, ಅವಳು ತುಂಬ ಚೆನ್ನಾಗಿ ಮಾಡ್ತಾಳೆ. ಅಮ್ಮ ಮೂರು ಕೆ ಜಿ ಬೆಂಡೆಕಾಯಿ ನಿನ್ನೆ ರಾತ್ರಿಯೇ ತೊಳೆದು ಸೋರಾಕಿದ್ರು, ಅದನ್ನು ನೀಟಾಗಿ ಕಟ್ ಮಾಡಿ ರೆಡಿ ಮಾಡ್ಕೊತಿದ್ದಾಳೆ. ಹಾಗೆ ಬೆಳಗ್ಗೆ ತಿಂಡಿಗೆ ಅಮ್ಮ ಚಿತ್ರಾನ್ನ ಮಾಡಿದರು, ನಮ್ಮೆಲ್ಲರಿಗೂ ಸೇರಿಸಿ ಸಕ್ಕದಾಗಿ ಮಾಡಿದರು ಮಾವಿನಕಾಯಿ ಚಿತ್ರಾನ್ನ.
ಹೊಟ್ಟೆ ಹಸ್ದಿದ್ಕೂ ಚೆನ್ನಾಗಿ ತಿಂದ್ವಿ. ನಮ್ಮದು ಒಬ್ಬಟ್ಟೆಲ್ಲ ತಟ್ಟಿ ಬೇಯಿಸಿದ್ದಾಯಿತು, ಪ್ಯಾಕಿಂಗ್ ಎಲ್ಲ ಮಾಡಿಟ್ಟಿದ್ದೀವಿ. ಈಗ ಅಮ್ಮನಿಗೆ ಅಡುಗೆ ಕೆಲಸಕ್ಕೆ ಹೆಲ್ಪ್ ಮಾಡ್ಕೊಡೋಕೆ ಬಂದಿದ್ದೀವಿ. ಹಾಗೆ ನಮ್ಮ ದೊಡ್ಡಮ್ಮನೂ ಎಲ್ಲ ಹೆಚ್ಕೊಡೋದೆಲ್ಲ ಮಾಡ್ತಾಯಿದ್ದಾರೆ.
ಎಲ್ಲ ಬೇಯಿಸ್ತು, ಇನ್ನು ಹೂರ್ಣ ಮಿಕ್ಕಿದೆ, ಅದಕ್ಕೆ ಕಣಕ ಕಲಸಿಟ್ರೆ ಸಂಜೆಗೆ ಒಂದು ಸ್ವಲ್ಪ ತಟ್ಕೋಬೋದು. ನೂರು ಎಷ್ಟಾಯಿತು? ನೂರ ಮೂವತ್ತಾಯ್ತಾ? ಮೂರು ಕೆ ಜಿ ಕಣಕ ಕಲಸಿರೋದಕ್ಕೆ ಮೂ ನೂರ ಮೂವತ್ತು ಒಬ್ಬಟ್ಟಾಗಿದೆ. ಇನ್ನೊಂದು ಅರ್ಧ ಕೆ ಜಿ ಕಲಸಿದ್ರೆ ನೋಡಿ ಇನ್ನಿಷ್ಟು ಹೂರ್ಣ ಮಿಕ್ಕಿದೆ. ಯಾವುದೇ ಒಂದು ಒಬ್ಬಟ್ಟು ಮಾಡುವಾಗ ಹೂರ್ಣ ಮಿಕ್ಕಿದ್ರೆ ಶುಭ ಅಂತೆ, ಕಣಕ ಮುಕ್ ಮಿಕ್ಕಿದ್ರೆ ಏನೋ ಕಷ್ಟ ಅಂತ ಹೇಳ್ತಾರಂತೆ. ಈಗ ಕಣಕ ಕಲಿಸ್ಕೊಳ್ಳೋಣ. ಸಾಕಾಗೋಯ್ತು, ಸೊಂಟ ನೆಟ್ಗಾಯ್ತು, ಅಷ್ಟು ಪೇನ್ ಆಗ್ತಾಯಿದೆ.
ನಾನು ಅಲ್ಲಲ್ಲೇ ಒಂದೊಂದು ಐದೈದು ನಿಮಿಷ ಟೈಮ್ ಮಾಡ್ಕೊಂಡು ವೀಡಿಯೋ ಮಾಡ್ಕೋತಾ ಇದ್ದೀನಿ. ಇಲ್ಲ ಆಲ್ಮೋಸ್ಟು ಒಬ್ಬಟ್ಟೆಲ್ಲ ಆಯ್ತಲ್ಲ, ಅದಕ್ಕೆ ಹಪ್ಪಳ ಕರಿತಾ ಇದ್ದಾರೆ. ಸಿಂಚು ಒಂದು ಕಡೆ ಬೆಂಡೆಕಾಯಿ ಫ್ರೈ ಮಾಡ್ತಿದ್ದಾರೆ. ನಾನು ಹೆಸ್ರು ಕಾಳು ಮೊಳಕೆ ಕಟ್ಟಿತ್ತು ಲೈಟಾಗಿ, ಅದನ್ನು ಸ್ವಲ್ಪ ಹಾಗೇನೆ ಸಲಾಡ್ ಥರ ಮಾಡಿದ್ದೀನಿ. ಅದ್ರ ಜೊತೆಗೆ ಅಮ್ಮ ಪಾಪ ಪಲಾವ್ಗೆ ಒಗ್ಗರಣೆ ಹಾಕೋಕ್ಕೆ ಪಾತ್ರೆನ ಬಿಸಿ ಕಾವು ಮಾಡಿ ಆಮೇಲೆ ಲೇಟಾಗಿ ಎಣ್ಣೆ ಹಾಕ್ಬಿಡ್ತು, ಅದು ಬೆಂಕಿ ಹಚ್ಕೊಂಡ್ಬಿಡ್ತು. ಅದನ್ನು ಹೋಗ್ಸಿ ಮತ್ತೆ ಪಾತ್ರೆ ತೊಳೆದು ಇಟ್ಬಿಟ್ಟು ಪಲಾವ್ಗೆ ಒಗ್ಗರಣೆ ಹಾಕಿದ್ರು. ಹಾಗೆ ನಾನಿನ್ನು ಮೊಸರು ಗೊಜ್ಜು ಮಾಡಿ ಮತ್ತೆ ಮಜ್ಜಿಗೆ ಮಾಡಬೇಕು. ಹಾಗೆಯೇ ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಬೆಂಡೆಕಾಯಿ ಫ್ರೈ <laughs> ಮಾಡ್ತಾ ಇದ್ದಾರೆ. ಪಲಾವ್ ಕೂಡ ಆಲ್ಮೋಸ್ಟು ಮುಗೀತಾ ಬಂತು. ಹಾಗೆ ಕಾಳುಗೊಜ್ಜು, ಮಜ್ಜಿಗೆ ಎಲ್ಲ ರೆಡಿ ಆಯಿತು. ಸದ್ಯ ಈಗ ಒಬ್ಬೊಬ್ಬ ಒಂದೊಂದೇ ತೊಗೊಂಡೋಗಿ ತೊಗೊಂಡೋಗಿ ಇಟ್ಕೊತಾ ಇದ್ದಾರೆ ಅವರು. ಹಾಗೆ ನಾನು ಈರುಳ್ಳಿ, ಸೌತೆಕಾಯಿ, ಹಸಿರು ಮೆಣಸಿಗೆ, ಸಾಂಬಾರು ಸೊಪ್ಪು ಎಲ್ಲ ಮೊಸರು ಗೊಜ್ಜಿಗೆ ರೆಡಿ ಮಾಡಿಕೊಂಡು ಮೂರು ಲೀಟ್ರ್ ಮೊಸರನ್ನ ಹಾಕಿ ಬೆರೆಸಿ ದೊಡ್ಡ ಪಾತ್ರೆಗೆ ಹಾಕ್ಬಿಟ್ಟು ಕೊಟ್ಟು ಕಳ್ಸೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಇನ್ನೊಂದಿಬ್ಬರು ಆಗಿಬಿಟ್ಟಿದ್ರೆ ಇನ್ನೂ ಬೇಗ ಆಗಿಬಿಡೋದು. ಸ್ವಲ್ಪ ರಿಸ್ಕ್ ಆಯಿತು, ಸಿಕ್ಕಾಪಟ್ಟೆ ಸ್ಟ್ರೈನ್ ಆಯಿತು. ನಾವು ಊಟ ಮಾಡೋದ್ರಲ್ಲೇ ನಾಲ್ಕು ಗಂಟೆ ಆಗಿಬಿಡ್ತು. ಅಂದರೆ ಅವ್ರಿಗೆಲ್ಲ ಕೊಟ್ಟು ಕಳಿಸಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಊಟಕ್ಕೆ ಕೂತ್ಕೊಂಡ್ವಿ. ಪಲಾವ್ ಆಲ್ಮೋಸ್ಟ್ ಫುಲ್ ರೆಡಿಯಾಗಿ ಬಾಕ್ಸ್ಗೆ ಹಾಕಿ ಹಾಕಿ ಕೊಟ್ಟು ಕಳಿಸ್ತಾ ಇದ್ದಾರಮ್ಮ.
ನಮಗೆ ಊಟ ಮಾಡಲಿಕ್ಕೆ ಸ್ವಲ್ಪ ಸಾರು, ಪಲಾವು, ಹಾಗೆ ರೈಸು. ಇಲ್ಲಿ ಒಬ್ಬಟ್ಟು ಮತ್ತೆ ಇನ್ನೂ ಸ್ವಲ್ಪ ಮಾಡಬೇಕು, ಅದಕ್ಕೆ ಕನಕ ಈಗ ಕಲಸಿಟ್ಟಿದ್ದೀನಿ, ನೋಡ್ಬೋದು ಒಂದೂವರೆ ಕೆ ಜಿಯಷ್ಟು. ಮತ್ತೆ ಅದು ಬಿಟ್ಟರೆ ಗೊಜ್ಜು ಮಿಕ್ಕಿದೆ, ಸ್ವಲ್ಪ ಹಪ್ಪಳ, ಎಷ್ಟು ಒಬ್ಬಟ್ಟಿದೆ. ಭಟ್ರ ಕೆಲಸ ಗಂಡ್ಮಕ್ಳು ಒಬ್ಬರೇ ಮಾಡ್ಬೇಕಂತ ಇಲ್ಲ, ಹೆಣ್ಮಕ್ಳು ನೀಟಾಗಿ ಅಡುಗೆ ಕಲ್ತ್ಕೊಂಡ್ರೆ ದೊಡ್ಡವ್ರು ಅಡುಗೆ ಮಾಡೋ ರೀತಿ. ಈಗ ನಮ್ಮ ಅಜ್ಜಿ
ಮತ್ತೆ ಕುತ್ಕೊ ಬರಜಿ ನೀನು.
ನಮ್ಮ ಅಜ್ಜಿ ಸುಮ್ಮನೆನೂ ಕೂರಲ್ಲ, ಕುತ್ತ ಅಭ್ಯಾಸನೇ ಇಲ್ಲ. ನಾವು ತೊಂಬತ್ತು ವರ್ಷ ಆದ್ರೂ ಓಡಾಡ್ಕೊಂಡೇ ಇರಬೇಕು, ಜಾರ್ಗಿರ್ ಬಿದ್ದರೆ. ಸರಿ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಮಾಡಿ ಕೊಟ್ಟು ಕಳಿಸಿದ್ವಿ. ಕ್ಲೀನಿಂಗ್ ಮಾಡ್ಕೋತಿದ್ವಿ ನೋಡಿ, ಎಲ್ಲ ಅಡುಗೆ ಆದಮೇಲೆ ಒಂದು ಕಡೆಯಿಂದೆಲ್ಲ ಕ್ಲೀನ್ ಮಾಡ್ಕೊಂಡು ಬರ್ತೀವಿ. ಇನ್ನೂ ಸ್ವಲ್ಪ ಬೇಕು ಅನುಭವ ನಮಗೆ, ಏನಂತೀರ? ಇನ್ನು ನಾವು ಬಾಳೆದೆಲೆ ಊಟ ಮಾಡ್ತಾ ಇದ್ದೀವಿ.
ನಮ್ಮ ಅತ್ತೆ ನಾವೆಲ್ಲ. ಈಗ ಊಟ ಮಾಡಿ ಒಂದು ರೌಂಡ್ ಇನ್ನೂ ಒಬ್ಬಟ್ಟು ತಟ್ಟಿ ಪಾತ್ರೆ ಎಲ್ಲ ತೊಳೆದ್ರೆ ನಮ್ಮ ಕೆಲಸ ಎಲ್ಲ ಮುಗೀತು. ಈಗ ಮನೆಗೆ ಬಂದು ಸ್ನಾನ ಮಾಡಿ ದೇವ್ರಿಗೆ ಕೈ ಮುಗಿದು ಎಂಡ್ ಮಾಡ್ತಾ ಇದ್ದೀನಿ ಇವತ್ತಿನ ವ್ಲಾಗ್ನ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗೋಣ, ಆಯಿತಾ? ಬಾಯ್.